ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪಿಜ್ಜಾವನ್ನು ಡೆಲಿವರಿ ಮಾಡಿದ ಮೊದಲ ದೇಶ ಯಾವುದು? Option A Japan, option B Russia, option C Bhutan, option D America. ಸರಿಯಾದ ಉತ್ತರ ಆಪ್ಷನ್ ಬಿ ರಷ್ಯಾ. ನನ್ನ ಬಯೋಗ್ರಫಿ ಎಂಬ ಆತ್ಮಚರಿತ್ರೆಯನ್ನು ಬರೆದವರು ಯಾರು? Option A Y N Krishnamurthy, option B P Lankesh, option C Beechi, option D Srikantaiah. ಸರಿಯಾದ ಉತ್ತರ ಆಪ್ಷನ್ ಸಿ ಬೀಚಿ. ಜಲ್ಲಿಕಟ್ಟು ಯಾವ ಭಾರತೀಯ ಹಬ್ಬಕ್ಕೆ ಸಂಬಂಧಿಸಿದೆ? Option A Pongal, option B Onam, option C Hornbill, option D Bihu. ಸರಿಯಾದ ಉತ್ತರ ಆಪ್ಷನ್ ಎ ಪೊಂಗಲ್. ಭಾರತದ ಕ್ಷಿಪಣಿ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? Option A Vikram Sarabhai, option B K Sivan, option C Satish Dhawan, option D Abdul Kalam. ಸರಿಯಾದ ಉತ್ತರ ಆಪ್ಷನ್ ಡಿ ಅಬ್ದುಲ್ ಕಲಾಂ. ಈ ಕೆಳಗಿನವುಗಳಲ್ಲಿ ಯಾವ ರೋಗವು ಸೊಳ್ಳೆಯ ಕಡಿತದಿಂದ ಬರುವುದಿಲ್ಲ? Option A malaria, option B dengue, option C chikungunya, option D plague. ಸರಿಯಾದ ಉತ್ತರ ಆಪ್ಷನ್ ಡಿ ಪ್ಲೇಗ್. ಮಾನವನ ಮುಖವನ್ನು ಅಂದವಾಗಿ ಕಾಣಲು ಸಹಾಯ ಮಾಡುವ ವಿಟಮಿನ್ ಯಾವುದು? Option A vitamin A, option B vitamin K, option C vitamin E, option D vitamin D. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಇ. ಮೊದಲ ಮೂರು ತಿಂಗಳು ಗರ್ಭಿಣಿಯರು ಯಾವ ಹಣ್ಣನ್ನು ತಿನ್ನಬಾರದು? ಆಪ್ಷನ್ ಎ ಸೇಬು, option B papaya, option C ಮೂಸಂಬಿ, ಆಪ್ಷನ್ ಡಿ ದಾಳಿಂಬೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪಪ್ಪಾಯ. ಭಾರತೀಯ ಸಂವಿಧಾನ ಯಾವಾಗ ಜಾರಿಗೆ ಬಂದಿತು? ಆಪ್ಷನ್ ಎ ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತು, ಆಪ್ಷನ್ ಬಿ ಹದಿನೈದು ಜನವರಿ ಸಾವಿರದ ಒಂಬೈನೂರ ಐವತ್ತು, ಆಪ್ಷನ್ ಸಿ ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಆಪ್ಷನ್ ಡಿ ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ.
ಸರಿಯಾದ ಉತ್ತರ ಆಪ್ಷನ್ ಎ ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ. ಎಂಬತ್ತೆಂಟು ಕೀಗಳನ್ನು ಹೊಂದಿರುವ ಸಂಗೀತ ವಾದ್ಯ ಯಾವುದು? Option A guitar, option B piano, option C ಕೊಳಲು, ಆಪ್ಷನ್ ಡಿ ಡ್ರಮ್ ಸೆಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಪಿಯಾನೋ. ಯಾವ ಮಾಂಸವನ್ನು ಹೆಚ್ಚಾಗಿ ತಿನ್ನುವ ವ್ಯಕ್ತಿಯು ಹೃದಯಾಘಾತದಿಂದ ಬೇಗನೆ ಸಾಯುತ್ತಾನೆ? Option A mutton, option B chicken, option C ಸೀಗಡಿ, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಎ ಮಟನ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.